ನಮಸ್ಕಾರ. ಫಾದರ್ ಮುಲ್ಲರ್ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಅರ್ಪಿಸುವ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಿಖಿತಾ ಪ್ರಜ್ವಲ್. ಇವತ್ತಿನ ನಮ್ಮ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಮೂತ್ರಕೋಶದ ಕ್ಯಾನ್ಸರ್ನ ಬಗ್ಗೆ ಮಾಹಿತಿನ ತಿಳ್ಕೊಳ್ಳಿಕ್ಕಿದ್ದೇವೆ. ಈ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಜೊತೆ ಫಾದರ್ ಮುಲ್ಲರ್ ಮೆಡಿಕಲ್ ಕಾಲೇಜಿನ ಯೂರೋಲಜಿ ವಿಭಾಗದ Associate Professor ಆಗಿರುವಂತಹ ಡಾಕ್ಟರ್ ಕಿಶನ್ ರಾಜ್ ಕೆ ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Thank you madam.
ಡಾಕ್ಟರ್ಗೆ ಮೊದಲನೇದಾಗಿ ಕ್ಯಾನ್ಸರ್ ಅನ್ನುವಂಥದ್ದು ಈಗ ತುಂಬಾ ಜನರಲ್ಲಿ ಕಾಣ್ತಾ ಇದೆ.
ಹೌದು
ಅದರಲ್ಲೂ ಕೂಡ ಮೂತ್ರಕೋಶದ ಕ್ಯಾನ್ಸರ್ ಆಗಿದೆ ಅಂತಂದಾಗ ಸ್ವಲ್ಪ ಭಯ ಪಡುವವರು ಜಾಸ್ತಿ ಇರ್ತಾರೆ.
ಹೌದು.
ಈ ಮೂತ್ರಕೋಶದ ಕ್ಯಾನ್ಸರ್ ಅಂದ್ರೆ ಏನು ಅಂತ?
ಅಂದರೆ ನಿಮಗೆ ಗೊತ್ತಿರುವಂಗೆ ಈಗ ಮೂತ್ರ ಪ್ರೊಡಕ್ಷನ್ ಆಗೋದು, ಉತ್ಪತ್ತಿ ಆಗೋದು ಕಿಡ್ನಿಯಿಂದ. ಕಿಡ್ನಿಯಿಂದ ಯುರೇಟರ್ ಅಂತ ಸಣ್ಣ ಪೈಪ್ಗಳೇ ಇರ್ತದೆ, ಅದರಿಂದ ಅದು ಮೂತ್ರಕೋಶದಲ್ಲಿ ಸ್ಟೋರೇಜ್ ಆಗ್ತದೆ. ಈಗ ಮೂತ್ರ ಇರೋದು ಮೂತ್ರಕೋಶದಲ್ಲಿ ಯೂರಿನರಿ ಬ್ಲ್ಯಾಡರಲ್ಲಿ ಸ್ಟೋರೇಜ್ ಆಗ್ತದೆ. ಆಮೇಲೆ ಯೂರಿನ್ ಅರ್ಜೆಂಟ್ ಬಂದಾಗ ಜನರು ಹೋಗ್ತಾರೆ, ಅದು it's a storage organ, urinary bladder ಅಂತ ಇರೋದು. ಅದರಲ್ಲಿ ಯಾವಾಗ ಕ್ಯಾನ್ಸರ್ ಅಂತ ಬೆಳೀತದೆ, ಅದು ಕಿಡ್ನಿ ಕ್ಯಾನ್ಸರಿಂದ ಸಪರೇಟ್, ಅದು ಅದಕ್ಕೆ ಮೂತ್ರಕೋಶದ ಕ್ಯಾನ್ಸರ್ ಅಂತ ಹೇಳ್ತಾರೆ. ಸೊ ಜನರು ಎರಡನ್ನೂ ಕನ್ಫ್ಯೂಸ್ ಮಾಡ್ತಾರೆ, ಆ ಥರದ್ದಲ್ಲ ಅದು. ಮೂತ್ರಕೋಶ ಕ್ಯಾನ್ಸರ್ ಕಿಡ್ನಿ ಕ್ಯಾನ್ಸರಿಂದ ಬೇರೆ, ಅದಕ್ಕೆ ಟ್ರೀಟ್ಮೆಂಟು ಬೇರೆ, ಎರಡು ಬೇರೆನೇ ಅದು.
ಅದೇ ಬೇರೆ, ಇದೇ ಬೇರೆ, ಬೇರೆ. ಅದೇ ಇದು ಬರ್ಲಿಕ್ಕೆ ಕಾರಣ ಏನು?
ಮೇನ್ ಆಗಿರೋದು 50% ಆಫ್ the cases ಇರೋದು ಸ್ಮೋಕಿಂಗ್ ಅಂತ ಇರೋದು. ಸ್ಮೋಕಿಂಗಲ್ಲಿ ನಾವು ಎರಡೂ ನೋಡ್ತೀವಿ, ಎಷ್ಟು ವರ್ಷದಿಂದ ಜನರು ಸಿಗರೇಟ್ ತಗೊತಾ ಇದ್ದಾರೆ ಅಥವಾ ಎಷ್ಟು ದಿವಸಕ್ಕೆ ಎಷ್ಟು ತಗೊತಾ ಇದ್ದಾರೆ ಅಂತ. ಸಿಗರೇಟ್ ಆಗಿರಲಿ, ಬೀಡಿ ಆಗಿರಲಿ, ಸಿಗಾರ್ ಆಗಿರಲಿ, ಎಲ್ಲದಲ್ಲೂ ಈ ಕ್ಯಾನ್ಸರ್ ಬರುವ ಚಾನ್ಸಸ್ ಇರುತ್ತೆ. ಆಮೇಲೆ ಇದು ವೇಪಿಂಗ್ ಅಂತ ಹೇಳ್ತಾರಲ್ಲ, ಅದರಲ್ಲೂ ಇದು ಬರುವ ಚಾನ್ಸಸ್ ಇದೆ. ಮೋಸ್ಟ್ ಇಂಪಾರ್ಟೆಂಟ್ ಆಗಿರೋದು ಇವಾಗ ಪ್ಯಾಸಿವ್ ಸ್ಮೋಕಿಂಗ್ ಅಂತ ಇರುತ್ತೆ. ಇವಾಗ ಗಂಡಸರಿಗೆ ಸ್ಮೋಕಿಂಗ್ ಮಾಡಿದರೆ ಅಥವಾ ಮನೇಲಿ ಮಕ್ಕಳಿಗೆ ಅಥವಾ ಹೆಂಡತಿಗೆ, ಅವರಿಗೂ ಇದರಿಂದ ಕ್ಯಾನ್ಸರ್ ಬರ್ಬೋದು. ಸೊ 50% ಆಫ್ the risk ಇರೋದು ಸ್ಮೋಕಿಂಗಿಂದ. ಆಮೇಲೆ ಏನಂದರೆ ಈಗ ಜನರು ಇವಾಗ ಸ್ಮೋಕಿಂಗ್ ಸ್ಟಾಪ್ ಮಾಡಿದ್ರು ಕೂಡ ಅದರದ್ದು ರಿಸ್ಕ್ ಇದೆ ಅಂತ. ಯಾವತ್ತೇ ಜೀವನದಲ್ಲಿ ಯಾವತ್ತಾದರೂ ಸ್ಮೋಕಿಂಗ್ ಮಾಡಿದರೆ, ಕೆಲವರು ಮಂದಿ ಹೇಳ್ತಾರಲ್ಲ, ನಾವು 10 ವರ್ಷ ಹಿಂದೆ ಸ್ಮೋಕಿಂಗ್ ಮಾಡಿದ್ದು ಆಮೇಲೆ ನಿಲ್ಲಿಸಿದ್ದೀವಿ ಅಂತ, ಆದರೂ ಬರುವ ಚಾನ್ಸ್ ಇದೆ. ಒಂದ್ಸಲಿ ಸ್ಮೋಕಿಂಗ್ ಮಾಡಿದರೂ ಅದು ಚಾನ್ಸಸ್ ಇರುತ್ತೆ. ಮೇನ್ ಆಗಿರೋದು 50% ಆಫ್ the risk ಇರೋದು ಸ್ಮೋಕಿಂಗು. ಬೇರೆ ಸಣ್ಣ ರಿಸ್ಕ್ ಅಂದರೆ ಇವಾಗ dye industry, tar industry, petroleum ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡಲಿಕ್ಕೆ ಕೆಲವು ಕೆಮಿಕಲ್ಸ್ ಎಕ್ಸ್ಪೋಷರ್ ಆಗಿ ಅದು ಕ್ಯಾನ್ಸರ್ ಬರ್ತದೆ. ಅದು ಸೆಕೆಂಡ್ ರಿಸ್ಕ್ ಫ್ಯಾಕ್ಟರು. ಮೇನ್ಲಿ ಇರೋದು ಸ್ಮೋಕಿಂಗ್ ಕ್ಯಾನ್ಸರ್.
ಓಕೆ ಡಾಕ್ಟರ್, ಈಗ ಅದೇ ರೀತಿ ಕ್ಯಾನ್ಸರ್, ಮೂತ್ರಕೋಶದ ಕ್ಯಾನ್ಸರ್ ಅನ್ನೋದು ಎಷ್ಟು ಸಾಮಾನ್ಯ ಮತ್ತೆ ಯಾವ ಏಜ್ನವರಿಗೆ, ಯಾವ ಏಜ್ ಗ್ರೂಪ್ನವರಿಗೆ ಇದು ಜಾಸ್ತಿ ಕಾಣಸಿಗುತ್ತೆ?
ಇವಾಗ ನೀವು ಸ್ಟ್ಯಾಟಿಸ್ಟಿಕ್ಸ್ ನೋಡಿದರೆ ಇಡೀ ವರ್ಲ್ಡಲ್ಲಿ ಪ್ರತಿ ಈ ವರ್ಷ ಲಾಸ್ಟ್ ಇಯರು ಒಂದು 5 ಲ್ಯಾಕ್ ಕೇಸಸ್ ಡಿಟೆಕ್ಟ್ ಆಗಿರುತ್ತೆ ಬ್ಲ್ಯಾಡರ್ ಕ್ಯಾನ್ಸರಲ್ಲಿ. ಸೊ ನೀವು 1 ಲಕ್ಷ ಜನರಲ್ಲಿ, 1 ಲಕ್ಷ ಗಂಡಸರಲ್ಲಿ 9 ಜನರಿಗೆ ಕ್ಯಾನ್ಸರ್ ಆಗುವ ಸಾಧ್ಯತೆ ಇದೆ. 1 ಲಕ್ಷ ಲೇಡೀಸಲ್ಲಿ 2 ಜನರಿಗೆ ಕ್ಯಾನ್ಸರ್ ಆಗುವ ಸಾಧ್ಯತೆ ಇದೆ. ಇದು ನೋಡಿದರೆ ನಾವು 4:1 ರಿಸ್ಕ್ ಫ್ಯಾಕ್ಟರ್. ಗಂಡಸರಲ್ಲಿ 4 times more common than ladies. ಆಮೇಲೆ ಇನ್ನು ನೋಡಿದರೆ ಇದು ಏಜ್ ಆಫ್ ಡಯಾಗ್ನೋಸಿಸ್ ಇರೋದು ಒಂದು 55 ವರ್ಷ ಆದಮೇಲೆ, ಮೇನ್ಲಿ ಅರೌಂಡ್ 60 to 70 ಇಯರ್ಸಲ್ಲಿ ಇದು ಗೊತ್ತಾಗ್ತದೆ ಇದು.
ಹ್ಮ್ ಹ್ಮ್
ಅದಕ್ಕೆ ಕ್ಯಾನ್ಸರ್ ಸಿಗರೇಟ್ ತಗೊಂಡಾದ್ಮೇಲೆ ಇದೆಲ್ಲ ಸ್ವಲ್ಪ ಟೈಮ್ ಬೇಕು ಕ್ಯಾನ್ಸರ್ ಡೆವಲಪ್ ಆಗಲಿಕ್ಕೆ. ಅದಕ್ಕೆ ನಾವು ಹೇಳ್ತೀವಿ, ನೀವು ಸಣ್ಣ ವಯಸ್ಸಲ್ಲೂ ತಗೊಂಡ್ರು ಕೂಡ, ಸಿಗರೇಟ್ ತಗೊಂಡ್ರು ಕೂಡ ಆಮೇಲೆ 50 to 60 ಇಯರ್ಸಲ್ಲಿ ಕ್ಯಾನ್ಸರ್ ಡೆವಲಪ್ ಆಗುತ್ತೆ. ಇದು
ಡಾಕ್ಟರ್, ಅದೇ ರೀತಿ ನೀವು ಆಗಲೇ ಹೇಳ್ದಾಗೆ ಫ್ಯಾಮಿಲಿ ಮೆಂಬರ್ಸಿಗೆ ಕೂಡ ಬರ್ಬೋದು. ಅಂದ್ರೆ ಈಗ ಮನೇಲೊಬ್ರು ಸ್ಮೋಕಿಂಗ್ ಮಾಡ್ತಿದ್ದಾರೆ ಅಂತ ಅಂದಾಗ ಅವರ ಸುತ್ತಮುತ್ತ ಇರುವವರಿಗೆ ಕೂಡ ಕ್ಯಾನ್ಸರ್ ಬರುವಂತ ಚಾನ್ಸಸ್ ಇದೆ.
ಬರ್ಬೋದು.
ಆದ್ರೆ ಫ್ಯಾಮಿಲಿ ಹಿಸ್ಟ್ರಿ ಅನ್ನುವಂಥದ್ದು ಈ ಕ್ಯಾನ್ಸರ್ಗೆ ಕಾರಣ ಆಗ್ಬೋದು.
ಬೇರೆ ಈಗ ಮೂತ್ರಕೋಶದಲ್ಲಿ ಕಿಡ್ನಿ ಕ್ಯಾನ್ಸರ್ ಅಥವಾ ಪ್ರಾಸ್ಟೇಟ್ ಕ್ಯಾನ್ಸರಲ್ಲಿ ಫ್ಯಾಮಿಲಿ ಹಿಸ್ಟ್ರಿ ಇಂಪಾರ್ಟೆಂಟ್ ಆಗ್ತದೆ. ಆದರೆ ಇದರಲ್ಲಿ ಸ್ವಲ್ಪ ಚಾನ್ಸಸ್ ಕಮ್ಮಿ. ಇದು ಡೆಫಿನೆಟ್ ಲಿಂಕ್ ನಾವು ನಮ್ಮ ಸ್ಟಡೀಸಲ್ಲಿ ಕಾಣಿಸ್ಲಿಲ್ಲ. ಮನೆಯಲ್ಲಿ ತಂದೆ ತಾಯಿಗೆ ಯಾರ ಬ್ಲ್ಯಾಡರ್ ಕ್ಯಾನ್ಸರ್ ಇದ್ದರೆ ಮಗಳಿಗೆ ಕೂಡ ಬರಬೇಕಂತ ಇಲ್ಲ. ಕೆಲವು ರಿಸ್ಕ್ ಫ್ಯಾಕ್ಟರ್ಸು ಜೊತೆಗಾದರೆ, ಈಗ ಮನೇಲಿ ಸ್ಮೋಕಿಂಗ್ ಮಾಡಿದರೆ ಇವರು ಪ್ಯಾಸಿವ್ ಸ್ಮೋಕಿಂಗ್ ಇರುತ್ತೆ, ಅದರಿಂದ ಬರ್ಬೋದು. ಆದರೆ ಡೆಫಿನೆಟ್ ಲಿಂಕೇಜ್ ಏನೂ ಇಲ್ಲ, ಫ್ಯಾಮಿಲಿ ಹಿಸ್ಟ್ರಿ ಏನೂ ಇಲ್ಲ ಇದರಲ್ಲಿ.
ಅದೇ ರೀತಿ ಈಗ ಮೂತ್ರಕೋಶದ ಇನ್ಫೆಕ್ಷನ್ ಇರ್ಬೋದು ಅಥವಾ ಒಂದು ಮೂತ್ರಕೋಶದಲ್ಲಿ ಆಗುವಂಥ ಕಲ್ಲುಗಳು ಈ ಕ್ಯಾನ್ಸರ್ಗೆ ಕಾರಣ ಆಗ್ಬೋದು.
ತುಂಬ ಕಮ್ಮಿ ಚಾನ್ಸಸ್ಸು. ಇವಾಗ ಇನ್ಫೆಕ್ಷನ್ನು ಕೆಲವರಿಗೆ ಈಜಿಪ್ಟಲ್ಲಿ ಒಂದು ಸಿಸ್ಟೋಸೋಮಿಯಾಸಿಸ್ ಅಂತ ಇನ್ಫೆಕ್ಷನ್ ಇದೆ, ಆ ಇನ್ಫೆಕ್ಷನಿಂದ ಬ್ಲ್ಯಾಡರ್ ಕ್ಯಾನ್ಸರ್ ಆಗ್ಬೋದು. ಇಂಡಿಯಾದಲ್ಲಿ ಅದು ಕಾಣಿಸೋದಿಲ್ಲ. ಹಾಗೆ ಕಲ್ಲಿದ್ದು ಇಂಥ ಇದ್ರೂ ಈಗ 10-15 ವರ್ಷ ಆದಮೇಲೆ ಕಲ್ಲು ಆಪರೇಷನ್ ಆಗಿಲ್ಲ ಅಂದರೆ ಅದರಿಂದ ಕ್ಯಾನ್ಸರ್ ಆಗ್ಬೋದು. ಆದರೆ ಅದು ರಿಸ್ಕ್ ಫ್ಯಾಕ್ಟರ್ಸ್ ತುಂಬ ಕಮ್ಮಿ. ಬ್ಲ್ಯಾಡರ್ ಸ್ಟೋನು ಆಗಿರಲಿ ಅಥವಾ ಇನ್ಫೆಕ್ಷನ್ ಆಗಿರಲಿ, ಅದರಿಂದ ಕ್ಯಾನ್ಸರ್ ಆಗೋ ಚಾನ್ಸಸ್ ತುಂಬ ಕಮ್ಮಿ.
ಕಡಿಮೆ ಇದೆ. ಈಗ ಮೂತ್ರದಲ್ಲಿ ಕೆಲವರು ರಕ್ತ ಬರ್ತದೆ ಅಂತ ಹೇಳ್ತಾರೆ.
ಹೌದು,
ಈ ಮೂತ್ರದಲ್ಲಿ ರಕ್ತ ಕಾಣಿಸಿಕೊಳ್ಳುವಂಥದ್ದು ಕೂಡ ಕ್ಯಾನ್ಸರ್ಗೆ ಕಾರಣ ಆಗ್ಬೋದಾ?
ನಾವು ಈಗ ತುಂಬ ಜನರು ಬರ್ತಾರೆ ಮೂತ್ರದಲ್ಲಿ ರಕ್ತ ಬರ್ತಾ ಇದೆ ಅಂತ. ಆದರೆ ಕ್ಯಾನ್ಸರ್ ಅಂತ ಆದಾಗ ಬೇರೆ ಥರ ಸಿಂಪ್ಟಮ್ ಪ್ರೆಸೆಂಟೇಷನ್ ಬೇರೆ ಥರ ಇರುತ್ತೆ. ತುಂಬ ಜನರಿಗೆ ರಕ್ತ ಬಂದಾಗ ಉರಿ ಆಗ್ತದೆ, ರಕ್ತ ಬರೀ ಕಾಣಿಸ್ತದೆ. ಈ ಕ್ಯಾನ್ಸರಲ್ಲಿ ಬ್ಲೀಡಿಂಗ್ ಆದಾಗ ನೋವು ಇರೋದಿಲ್ಲ, ಆಮೇಲೆ ರಕ್ತ ಗಡ್ಡ ಬರ್ತದೆ. ಸೊ ಪೇಷಂಟ್ಸ್ ನಮ್ಮ ಹತ್ರ ಬಂದಾಗ ನಾವು ಕೇಳ್ತೀವಿ, ನಿಮ್ಗೆ ಮೂತ್ರದಲ್ಲಿ ರಕ್ತ ಬರುವಾಗ ರಕ್ತ ಗಡ್ಡ ಬರ್ತಾ ಉಂಟಾ, ನೋವು ಆಗ್ತಾ ಉಂಟಾ, ನೋವು ಆಗ್ತಾ ಇಲ್ಲ ಅಂತ. ಯಾರು ನಮಗೆ ನೋವು ಆಗೋದಿಲ್ಲ, ಬರೀ ಗಡ್ಡ ಬರ್ತಾ ಇದೆ ಅಂದರೆ ಅವರಿಗೆ ಚಾನ್ಸಸ್ ಹೆಚ್ಚಿರುತ್ತೆ ಕ್ಯಾನ್ಸರ್ ಆಗುವಂಥ ಚಾನ್ಸಸ್ಸು. ಸೊ ಮೂತ್ರದಲ್ಲಿ ರಕ್ತ ಬರೋದು ತುಂಬ ಕಾಮನ್. ಇನ್ಫೆಕ್ಷನ್ ಆಗಿರಲಿ, ಪ್ರಾಸ್ಟೇಟ್ ಪ್ರಾಬ್ಲಮ್ ಆಗಿರಲಿ, ಆಮೇಲೆ ಕಲ್ಲಾಗಿರಲಿ, ಇದೆಲ್ಲ ಕಾರಣದಿಂದ, ಅಥವಾ ಕೆಲವರು ಹಾರ್ಟಿನ ಮದ್ದು ತಗೊತಾ ಇರ್ತಾರೆ, ಅದರಿಂದ ಸ್ವಲ್ಪ ರಕ್ತ ಬರ್ಬೋದು. ಸೊ ಎಲ್ಲ ರಕ್ತ ಬರೋದು ಕ್ಯಾನ್ಸರ್ ಅಂತ ನಾವು ಹೇಳೋದಿಲ್ಲ. ಆದರೆ ಯಾವಾಗ ರಕ್ತ ಗಡ್ಡ ಬರ್ತದೆ ಆವಾಗ ಚಾನ್ಸಸ್ ಹೈ ಕ್ಯಾನ್ಸರ್ ಇರುವ ಚಾನ್ಸಸ್.
ಆದ್ರೆ ಈಗ ಮೂತ್ರಕೋಶದ ಕ್ಯಾನ್ಸರ್ನ ಸಾಮಾನ್ಯ ಲಕ್ಷಣಗಳು, ಈಗ ಒಬ್ಬ ವ್ಯಕ್ತಿಯಲ್ಲಿ ಮೂತ್ರಕೋಶದ ಕ್ಯಾನ್ಸರ್ ಇದೆ ಅಂತ ಅವ್ರಿಗೆ ಹೇಗೆ ಗೊತ್ತಾಗ್ತದೆ, ಲಕ್ಷಣಗಳು ಯಾವುದು?
ನಾನು ಒಂದ್ಸಲಿ ನಮಗೆ ಪೇಷಂಟ್ ನಮ್ಮ ಹತ್ರ ಬರ್ತಾರೆ, ಇವಾಗ ಮುಂಚೆ ನಾವು ಕೇಳ್ತೀವಿ ಸ್ಮೋಕಿಂಗ್ ಆಗಿದ್ದೀರಾ ಅಥವಾ ನಿಮ್ಮ ಏಜ್ ಎಷ್ಟು, ಒಂದು 50 to 60 years ಇದೆ, ಸ್ಮೋಕಿಂಗ್ ಆಗಿದ್ದೀರಾ, ಇದು ಬ್ಲಡ್ ಬರ್ತಾ ಉಂಟಾ, ರಕ್ತ ಗಡ್ಡ ಬರ್ತಾ ಇದ್ದರೆ ನಾವು ಹೇಳ್ತೀವಿ ಇದು ಕ್ಯಾನ್ಸರ್ ಇದ್ದರೂ ಇರ್ಬೋದು, ನಾವು ಪೇಷಂಟ್ಗೆ ಹೇಳೋದಿಲ್ಲ. ಅದು ಆಮೇಲೆ ಇನ್ನೊಂದು ಏನಂದರೆ ಸ್ವಲ್ಪ ಕ್ಯಾನ್ಸರ್ ಸ್ವಲ್ಪ ಸಿವಿಯರ್ ಆದಾಗ ಕಾರ್ಸಿನೋಮಾ ಇನ್ಸಿಟು ಅಂತ ಹೇಳ್ತೀವಿ. ಈ ಥರ ಇದ್ದಾಗ ಉರಿ ಆಗುತ್ತೆ, ತುಂಬ ಸಲ ಮೂತ್ರ ಬರ್ತದೆ. ಈ ಎರಡು ಲಕ್ಷಣಗಳು ಇರ್ತದೆ ಅರ್ಲಿ ಸ್ಟೇಜಲ್ಲಿ ನಮಗೆ ಕ್ಯಾನ್ಸರ್ ಅಂತ ನಮಗೆ ಅನುಮಾನ ಆಗಲಿಕ್ಕೆ. ಆದರೆ ಇದು ಕನ್ಫರ್ಮ್ ಮಾಡಲಿಕ್ಕೆ ನಾವು ಬೇರೆ ಟೆಸ್ಟ್ಗಳು ಮಾಡಬೇಕಾಗ್ತದೆ ನಮಗೆ.
ಓಕೆ, ಈಗ ಈ ಮೂತ್ರಕೋಶದ ಕ್ಯಾನ್ಸರ್ ಅನ್ನುವಂಥದ್ದು ಎಷ್ಟು ಡೇಂಜರಸ್ ಅಂದ್ರೆ ಜೀವಹಾನಿ ಆಗ್ಬೋದಾ, ಜೀವ ಹೋಗುವಂತ ಸ್ಥಿತಿ ಕೂಡ ಬರ್ಬೋದಾ?
ಅಂದರೆ ಇವಾಗ ನಾವು ಡಿಟೆಕ್ಟ್ ಆಗೋದಲ್ಲಿ 75% of the cases ಇವಾಗ ಅದರಲ್ಲಿ ಸ್ಟೇಜಸ್ ಇರ್ತದೆ, stage 1, stage 2, stage 3, stage 4. ಇವಾಗ ಸ್ಟೇಜ್ 2 ಮತ್ತು ಮೇಲೆ ಅಂದರೆ ಮೂತ್ರಕೋಶದಿಂದ ಹೊರಗೋಗಿದೆ ಅಂತ ಅರ್ಥ. ಅದು ಸ್ಟೇಜ್ 2 ಅಂದರೆ ಮೂತ್ರ ಯೂರಿನರಿ ಬ್ಲ್ಯಾಡರ್ದ ಮಸಲ್ ಇನ್ವಾಲ್ವ್ ಆಗಿದೆ ಅಂತ ಅರ್ಥ. 3 ಮತ್ತು 4 ಹೊರಗೋಗಿದೆ ಅಂತ. ಆದರೆ ಒಂದು ಒಳ್ಳೆ ಮಾತು ಏನಂದರೆ 75% ಆಫ್ the cancers ಇರೋದು ಅದು ಮೂತ್ರಕೋಶ ಒಳಗೆ ಇರ್ತದೆ. ಸೊ ಅದ್ರದ್ದು ಇವಾಗ ಅದನ್ನು ಟ್ರೀಟ್ಮೆಂಟ್ ಕರೆಕ್ಟಾಗಿ ಮಾಡ್ಕೊಂಡಿದ್ರೆ ಈಗ 100 ಜನರಲ್ಲಿ 95 ಅಥವಾ 96 ಜನರಿಗೆ 5 ವರ್ಷದಲ್ಲಿ ಏನೂ ಆಗೋದಿಲ್ಲ. ಸೊ ಅರ್ಲಿ ಸ್ಟೇಜಲ್ಲಿ ಡಿಟೆಕ್ಟ್ ಆದರೆ ಅದಕ್ಕೆ ಟ್ರೀಟ್ಮೆಂಟ್ ಮಾಡಿದರೆ ಇದೆಲ್ಲ ನೆಕ್ಸ್ಟ್ 5 ಇಯರ್ಸಲ್ಲಿ ಇದೆಲ್ಲ ತುಂಬ ಕಮ್ಮಿ ಜನರಿಗೆ ಜೀವಕ್ಕೆ ಹಾನಿಯಾಗುವ ಚಾನ್ಸಸ್ ಇರೋದು.
ಓಕೆ ಡಾಕ್ಟರ್, ಈಗ ಅದೇ ರೀತಿ ನೀವು ಆಗಲೇ ಹೇಳ್ದಾಗೆ ಮೂತ್ರಕೋಶದ ಕ್ಯಾನ್ಸರ್ ಇದೆ ಅಂತ ಪೇಷಂಟ್ ಬಂದಾಗ ಅವರಿಗೆ ಬೇರೆ ಬೇರೆ ಆದಂಥ ಪರೀಕ್ಷೆಗಳನ್ನು ಮಾಡಬೇಕಾಗುತ್ತೆ ಅಂತ ಹೇಳಿ, ಆ ಪರೀಕ್ಷೆಗಳು ಯಾವ ರೀತಿ ಆಗಿರುತ್ತೆ?
ಒಂದಿರೋದು ನಾರ್ಮಲ್, ಕೆಲವರು ಮೂತ್ರ ಪರೀಕ್ಷೆ ಮಾಡಿ ಬರ್ತಾರೆ, ಅದರಿಂದ ಏನೂ ಯೂಸ್ ಇಲ್ಲ. ಮೂತ್ರ ಪರೀಕ್ಷೆ ಕೆಲವು ಮಾಡಿ ಬ್ಲಡ್ ಬರ್ತಾ ಇದೆ, ಇದರಲ್ಲಿ ಕ್ಯಾನ್ಸರ್ ಗೊತ್ತಾಗುತ್ತಾ ಇಲ್ಲ, ಅದರಲ್ಲಿ ಬರೀ ರಕ್ತ ಕಾಣಿಸ್ತಾ ಇದೆ. ಕರೆಕ್ಟಾಗಿ ಗೊತ್ತಾಗಬೇಕಾದ್ರೆ ಯೂರಿನ್ ಸೈಟಾಲಜಿ ಅಂತ ಇದೆ, ಕ್ಯಾನ್ಸರ್ ಸೆಲ್ಸನ್ನು ನಾವು ಮೂತ್ರದಲ್ಲಿ ನೋಡ್ತೀವಿ, ಅದೊಂದಿರೋದು. ಮತ್ತು ಇನ್ನೊಂದು ಅಲ್ಟ್ರಾಸೌಂಡ್ ಅಬ್ಡೋಮನ್ ಸ್ಕ್ಯಾನಿಂಗಲ್ಲಿ, ಸ್ಕ್ಯಾನಿಂಗ್ ಮಾಡಿದಾಗ ನಮಗೆ ದೊಡ್ಡ ಕ್ಯಾನ್ಸರ್ ಇದ್ದರೆ ಅಥವಾ ಸಣ್ಣದಿದ್ದರೆ ಗೊತ್ತಾಗ್ತದೆ ಎಷ್ಟು ದೊಡ್ಡದಿದೆ, ಎಲ್ಲಿದೆ, ಎಷ್ಟಿದೆ, ಎಲ್ಲಿ ಹರಡಿದೆಯಾ ಇಲ್ವಾ ಅಂತ ಗೊತ್ತಾಗುತ್ತೆ. ಇನ್ನೂ 100% ಗೊತ್ತಾಗಬೇಕಾದ್ರೆ ಈ CT ಸ್ಕ್ಯಾನಲ್ಲಿ ನಮಗೆಲ್ಲ ಗೊತ್ತಾಗ್ತದೆ. ನಾವು ಹೇಳ್ಬೋದು ಒಂದು 90 to 95% ನಾವು ಹೇಳ್ಬೋದು ನಿಮಗೆ ಕ್ಯಾನ್ಸರ್ ಇದೆಯಾ ಇಲ್ವಾ ಅಂತ ಈ ಬ್ಲಡ್ ಯೂರಿನ್ ಟೆಸ್ಟು ಮತ್ತು ಈ CT ಸ್ಕ್ಯಾನಲ್ಲಿ ಗೊತ್ತಾಗ್ತದೆ ನಮಗೆ.
ಓಕೆ, ಇದೆಲ್ಲ ಆದ್ಮೇಲೆ ಯಾವ ಹಂತದಲ್ಲಿದೆ ಅಥವಾ ದೇಹಕ್ಕೆ ಇದೊಂದು ಕ್ಯಾನ್ಸರ್ ಹರಡಿದ್ಯಾ, ಮೂತ್ರಕೋಶದಲ್ಲಿ ಮಾತ್ರ ಇದೆ ಅಥವಾ ದೇಹಕ್ಕೆ ಹರಡಿದ್ಯಾ ಇಲ್ವಾ ಅಂತ ಹೇಗೆ ಗೊತ್ತಾಗುತ್ತೆ?
ಅದನ್ನು ಗೊತ್ತಾಗೋದು ಇವಾಗ CT ಸ್ಕ್ಯಾನಲ್ಲಿ. ಈಗ ಅಲ್ಟ್ರಾಸೌಂಡ್ ಮಾಡಿದರೆ ಇದೆಲ್ಲ ಒಂದು ಐಡಿಯಾ ಬರ್ತದೆ ನಮಗೆ ಕ್ಯಾನ್ಸರ್ ಇದೆ ಅಂತ. ಕರೆಕ್ಟಾಗಿ ಎಲ್ಲಿ ಎಷ್ಟು ಹರಡಿದೆ, ಆಮೇಲೆ ಮೈಯಲ್ಲಿ ಮೂತ್ರಕೋಶಕ್ಕೆ ಮಾತ್ರ ಹರಡಿದೆಯಾ ಅಥವಾ ಕರಳಿಗೆ, ಬೆನ್ನಿಗೆ, ಲಂಗ್ಸಿಗೆ ಹರಡಿದೆಯಾ ನೋಡಲಿಕ್ಕೆ CT scan ಮಾಡಬೇಕಾಗ್ತದೆ ನಾವು. ಕೆಲವರಿಗೆ ಕಿಡ್ನಿ ಫಂಕ್ಷನ್ ಸ್ವಲ್ಪ ಕಮ್ಮಿ ಇರ್ತದೆ, ಈಗ ಡಯಾಲಿಸಿಸ್ ಪೇಷಂಟ್ಸ್ ಎಲ್ಲ ಇರ್ತಾರೆ, ಅವ್ರಿಗೆ ನಾವು CT scan ಮಾಡೋದಿಲ್ಲ, ಅವರಿಗೆ MRI ಮಾಡ್ತೀವಿ ನಾವು.
ಓಕೆ, ಈಗ ಇದೆಲ್ಲ ಆದ್ಮೇಲೆ ಒಂದ್ಸಲ ಕನ್ಫರ್ಮ್ ಅವರಿಗೆ ಇದೆ ಮೂತ್ರಕೋಶದ ಕ್ಯಾನ್ಸರ್ ಅಂತಂದಾಗ ಮುಂದಿನ ಟ್ರೀಟ್ಮೆಂಟ್ ಯಾವ ರೀತಿ?
ಇದಕ್ಕೆ ಟ್ರೀಟ್ಮೆಂಟ್ ತುಂಬ ಜನರು ಕೇಳ್ತಾರೆ, ಮದ್ದೆಲ್ಲ ಆಗುತ್ತಾ ಇಲ್ವಾ ಅಂತ. ಈ ಮೂತ್ರಕೋಶದ ಕ್ಯಾನ್ಸರ್ ಫಸ್ಟ್ ಟ್ರೀಟ್ಮೆಂಟ್ ಇರೋದು ಆಪರೇಷನ್. ಆಪರೇಷನ್ ಅಂತ ಹೇಳಿದರೆ ನಾವು ಕೀ ಹೋಲ್ ಆಪರೇಷನ್ ಅಂತ ಹೇಳ್ಬೋದು ನಾವು. ಈಗ ಹೇಗೆ ಪ್ರಾಸ್ಟೇಟ್ ಆಪರೇಷನ್ ಮಾಡ್ತಾರೆ, ನಾವು ಜಸ್ಟ್ ಮೂತ್ರ ಎಲ್ಲಿಂದ ಜನರಿಗೆ ಹೊರಗೆ ಬರುತ್ತೆ ಅಲ್ಲೇ ನಾವು ಕ್ಯಾಮರಾ ಹಾಕಿ ಆ ಗಡ್ಡನ್ನು ನಾವು ಲೇಸರಲ್ಲಿ ತೆಗಿತೀವಿ. TURBT ಅಂತ ಹೇಳ್ತೀವಿ ನಾವು. ಇದು ಸಣ್ಣದಾಗಿ ಇದು ಇದರಿಂದ ನಮಗೆ ಕನ್ಫರ್ಮು ಆಗ್ತದೆ ಇದು ಕ್ಯಾನ್ಸರೇ ಅಂತ. ಯಾಕಂದರೆ ಆ ಗಡ್ಡೆಯನ್ನು ತೆಗೆದು ನಾವು ಟೆಸ್ಟಿಗೆ ಕಳಿಸ್ತೀವಿ. ಆಮೇಲೆ ಅದು 95% ಆಫ್ ಜನರಿಗೆ ಅದು ಫುಲ್ ಟ್ರೀಟ್ಮೆಂಟು ಆಗ್ತದೆ ಅದು. ಸೊ ಮೇಯ್ನಾಗಿ ಇರೋದೇ ಸರ್ಜರಿ. ಸರ್ಜರಿ ಅಂದರೆ ಓಪನ್ ಸರ್ಜರಿ ಅಲ್ಲ, ಅಥವಾ ಮಿನಿಮಲ್ ಇನ್ವೇಸಿವ್ ಸರ್ಜರಿ ಅಂತ ಹೇಳೋದು, ಕೀ ಹೋಲ್ ಸರ್ಜರಿ ಅಂತ ಹೇಳ್ಬೋದು. ಇದಕ್ಕೆ ಕನ್ಫರ್ಮೇಷನು ಇದೆ, ಆಮೇಲೆ ಟ್ರೀಟ್ಮೆಂಟು ಇದು 95% ಆಫ್ the ಕೇಸಸ್ಸಿಗೆ ಇದೇ ಇರೋದು.
ಓಕೆ, ಅಂದರೆ ಸರ್ಜರಿಯೇ ಮಾಡಬೇಕು ಅಂತ.
ಸರ್ಜರಿ ಮಾಡಬೇಕಂದ್ರೆ ಕೀ ಹೋಲ್, ದೊಡ್ಡ ಆಪರೇಷನ್ ಅಲ್ಲ, ಕೀ ಹೋಲ್ ಆಪರೇಷನ್ ಅಂತ ನಾವು ಹೇಳ್ಬೋದು ನಾವು, ಎಂಡೋಸ್ಕೋಪಿಕ್ ಸರ್ಜರಿ ಅಂತ.
ಈಗ ಒಬ್ಬ ಪೇಷಂಟ್ಗೆ ಒಂದ್ಸಲ ಸರ್ಜರಿ ಆದ ಮೇಲೆ ಅವರು ರಿಕವರಿ ಟೈಮ್ ಇರ್ಬೋದು ಅಥವಾ ಎಷ್ಟು ಟೈಮ್ ಬೇಕಾಗ್ತದೆ ಸರ್ಜರಿ ಮಾಡಲಿಕ್ಕೆ, ಮತ್ತೆ ಅವ್ರು ಅಡ್ಮಿಟ್ ಆಗಲೇಬೇಕಾ ಹಾಸ್ಪಿಟಲ್?
ಹೌದು, ಅಂದರೆ ಇದು it's a ಇವಾಗ ಒಂದು ದಿವಸ ಹಿಂದೆ, ಇವಾಗ ನಾಳೆ ಆಪ್ರೇಷನ್ ಮಾಡೋದಾದರೆ ನಾವು ಇವತ್ತು ರಾತ್ರಿ ಅಡ್ಮಿಟ್ ಮಾಡಲಿಕ್ಕೆ ಹೇಳ್ತೀವಿ. ನಾವು 35 ವರ್ಷ ಆದಮೇಲೆ ಎಲ್ಲ ಜನರಿಗೆ ಇದೆ ಅಲ್ವಾ, ನಾವು ಫಿಸಿಷಿಯನಿಗೆ ತೋರಿಸಿ ಅಥವಾ ಕಾರ್ಡಿಯಾಲಜಿಸ್ಟಿಗೆ ತೋರಿಸಿ ಸರಿ ಇದ್ದೀರಾ ಇಲ್ವಾ ಅಂತ ನೋಡ್ತೀವಿ. ಬೆನ್ನಿಗೆ ಒಂದು ಸೂಜಿ ಕೊಡ್ತೀವಿ, ಸ್ಪೈನಲ್ ಅನಸ್ತೀಶಿಯಾ. ಹೇಗೆ ಲೇಡೀಸ್ಗೆ ಹೆರಿಗೆ ಆಪ್ರೇಷನ್ ಅಥವಾ ಗರ್ಭಕೋಶ ತೆಗೆಯಲಿಕ್ಕೆ ಮಾಡ್ತೀವಿ ಅಷ್ಟೇ ಅನಸ್ತೀಶಿಯಾ ಕೊಡೋದು. ಆಮೇಲೆ ಪೇಷಂಟಿಗೆ ಕಾಣಿಸ್ತಾ ಇರ್ತದೆ, ಆಪ್ರೇಷನ್ ಆಗ್ತಾ ಇರುವಾಗ ಟಿವಿಯಲ್ಲಿ ಕಾಣಿಸ್ತಾ ಇರ್ತದೆ. ಸೊ ಅದು ಟೈಮ್ 10 ನಿಮಿಷನೂ ಆಗ್ಬೋದು, ಅರ್ಧ ಗಂಟೆನೂ ಆಗ್ಬೋದು, ಪೇಷಂಟಿಗೆ ಕಾಣಿಸ್ತಾ ಇರ್ತದೆ. ನಾವು ಗಡ್ಡಲ್ಲಿ ಕ್ಯಾಮರಾದಲ್ಲಿ ಲೇಸರಲ್ಲಿ ತೆಗಿತಾ ಇರೋದು ಕಾಣಿಸುತ್ತೆ. ಹೆಚ್ಚಿನದಾಗಿ ಹಾಫ್ ಆನ್ ಅವರ್ ಟು 1 ಅವರಲ್ಲಿ ಈ ಸರ್ಜರಿ ಮುಗ್ದೋಗ್ಬಿಡ್ತದೆ. ಆಮೇಲೆ ನಾವು ಪೇಷಂಟನ್ನು 2-3 ದಿವಸ ಇಟ್ಕೊಳ್ಳೋ ಒಂದೇ ಕಾರಣ ಏನಕ್ಕಂದರೆ ಬ್ಲೀಡಿಂಗ್ ಆಗುತ್ತಾ ಇಲ್ವಾ ಅಂತ ಮುಂದೆ ನೋಡಲಿಕ್ಕೆ ಅಷ್ಟೇ. ಆಫ್ಟರ್ ಈಗ ಬೆಳಿಗ್ಗೆ ಆದರೆ ಮಧ್ಯಾಹ್ನದಿಂದ ಪೇಷಂಟ್ ಊಟ ಮಾಡ್ಬೋದು, ನಡಿಬೋದು, ಸಾಯಂಕಾಲ ಅಷ್ಟರಲ್ಲಿ ನಡಿಬೋದು, ಅವರು ಚಹಾ ಕುಡಿಬೋದು, ಎಲ್ಲದೂ ಮಾಡ್ಬೋದು. ಆದರೆ ಮೇನ್ ಕಾರಣ ಏನಂದರೆ ಈಗ ನಮ್ಮಲ್ಲಿ ಪೇಷಂಟ್ ದೂರದಿಂದ ಬರ್ತಾರೆ, ಭಟ್ಕಳ, ಹೊನ್ನಾವರ, ಕುಂದಾಪುರದಿಂದ ಬರ್ತಾರೆ. ಅವರು ಅವ್ರ ಹಳ್ಳಿಗೆ ಹೋದರೆ ಇದೆ ಅಲ್ವಾ, ಬ್ಲೀಡಿಂಗ್ ಆದರೆ ಅವ್ರಿಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಇಲ್ಲೇ ಲೋಕಲ್ ಪೇಷಂಟ್ಸ್ ಇದ್ದರೆ, ನಾವು ಮಂಗಳೂರಿನವರೇ ಪೇಷಂಟ್ಸ್ ಇದ್ದರೆ ನಾವು ಹೇಳ್ಬೋದು ಸಣ್ಣ ರೀತಿಗೆ ಅಂತ ನಾಳೆ ಮನೆಗೆ ಹೋಗ್ಬೋದು ಅಂತ. ನಾವು ಅದಕ್ಕೆ ನಾವು ಸ್ವಲ್ಪ 2-3 ದಿವಸ ನಾವು ನೋಡ್ತೀವಿ ಅಷ್ಟೇ, ನೀವು ಹೇಗೆ ಮೂತ್ರ ಮಾಡ್ತಾ ಇದ್ದರೆ, ಕ್ಲೀನ್ ಆಗಿದೆಯಾ, ಬ್ಲೀಡಿಂಗ್ ಅಂತ ಇಲ್ವಾ ಇಲ್ವಾ ಅಂತ. ಅದೊಂದೇ ಕಾರಣಕ್ಕೆ ನಾವು 2-3 ದಿವಸ ಇಡೋದು.
ಅದೇ ರೀತಿ ಈಗ ಒಂದ್ಸಲ ಸರ್ಜರಿ ಎಲ್ಲ ಆದ್ಮೇಲೆ ಆ ವ್ಯಕ್ತಿ ಮತ್ತೆ ನಾರ್ಮಲ್ ಅಂದ್ರೆ ಮುಂದೆ ಅವ್ರು ಯಾವ ರೀತಿ ಇರ್ಬೋದು, ಅಂದ್ರೆ ಮೊದಲು ಅವ್ರು ಯಾವ ರೀತಿ ಇದ್ರು ಅನ್ನೋ ರೀತಿಯಲ್ಲಿ ಎಷ್ಟು ಟೈಮ್ ಬೇಕಾಗ್ತದೆ ರಿಕವರಿ ಟೈಮ್ ಅನ್ನುವಂಥದ್ದು ನಾರ್ಮಲ್ ಆಗೋಕ್ಕೆ?
ಈಗ ನಾವು ಮೂತ್ರಕೋಶ ಆಪ್ರೇಷನ್ ಮೇಲೆ ಪೈಪ್ ಅಂತ ಇಡ್ತೀವಿ, ಅದೊಂದು 2-3 ದಿವಸ ಆದಮೇಲೆ ತೆಗಿತೀವಿ ನಾವು. ಅವರಿಗೆ ಪೇಷಂಟ್ ಮನೆ ಹೋಗ್ಲಿಕ್ಕೆ ಹೇಳ್ತೀವಿ. ಮೇಯ್ನಾಗಿ ನಾವು ಅಡ್ವೈಸ್ ಮಾಡೋದು ಪೇಷಂಟ್ ಅಂದರೆ ನೀವು ನಾರ್ಮಲ್ ಕೆಲಸ ಮಾಡಿ ನೀವು, ಆದರೆ ಹೆವಿ ಭಾರ ಎತ್ತೋದು, ತೋಟ ಕೆಲಸ ಮಾಡೋದು ಅಥವಾ ಬಸ್ಸಲ್ಲಿ ಹೋಗೋದು, ಆಟೋದಲ್ಲಿ ಹೋಗೋದು, ಇದನ್ನು ಮಾತ್ರ ಮಾಡಬೇಡಿ. ಯಾಕಂದರೆ ನಾವು ಕ್ಯಾಮರಾದಲ್ಲಿ ನಾವು ಗಡ್ಡನ ತೆಗೆದು ಬಿಡ್ತೀವಿ. ನಮಗೆ ಮೇನ್ ವರಿ ಏನಂದರೆ ಪುನಃ ಬ್ಲೀಡಿಂಗ್ ಆಗಬಾರ್ದು ಅಂತ. ಸೊ ಈ ಕಾರಣಕ್ಕೆ ನಾವು ಎಲ್ಲ ಎಂಡೋಸ್ಕೋಪಿಕ್ ಆಪ್ರೇಷನ್, ಈ ಆಪ್ರೇಷನ್ ಮಾಡಿ ಆದಮೇಲೆ ಒಂದು ತಿಂಗಳ ತನಕ ಹೆವಿ ವರ್ಕ್ ಮಾಡಬೇಡಿ, ರೆಸ್ಟ್ ಮಾಡಿ ಅಂತ ಹೇಳ್ತೀವಿ. ಇದು ಆ್ಯಕ್ಚುಲಿ ನಾವು ಹೇಳೋದು ತುಂಬ ಇಂಪಾರ್ಟೆಂಟು. ಸೊ ಪೇಷಂಟ್ ಇವಾಗ 3-4 ದಿವಸದಿಂದ ಅವರು ನಾರ್ಮಲ್ ಆಗಿರ್ತಾರೆ ಅವರು. ಸೊ ಒಂದು ತಿಂಗಳ ತನಕ ಹೆವಿ ಕೆಲಸ ಮಾಡಬಾರ್ದು.
ಅಂದ್ರೆ ಮತ್ತೆ ಅವರು ಚೆಕಪ್ಪಿಗೆ ಬರ್ಬೇಕಾಗುತ್ತೆ.
ಚೆಕಪ್ಪಿಗೆ ನಾವೀಗ ಪೇಷಂಟ್ಸಿಗೆ ನಾವು ಒಂದು 10 ದಿವಸದಲ್ಲಿ ನಾವು ಈಗ ಗಡ್ಡ ತೆಗ್ದಿದ್ದೀವಲ್ಲ, ಅದು ರಿಪೋರ್ಟ್ ಒಂದು 10 ದಿವಸದಲ್ಲಿ ಬರ್ತದೆ. ಆ ರಿಪೋರ್ಟನ್ನು ನೋಡಿ ನಾವು ಮುಂದೆ ಟ್ರೀಟ್ಮೆಂಟ್ ಡಿಸೈಡ್ ಮಾಡ್ಬೋದು. ನಾನು ಹೀಗೆ ನಿಮಗೆ ಹೇಳಿದ್ದೀನಿ, ಅದು ಸ್ಟೇಜ್ 1, ಸ್ಟೇಜ್ 2, ಸ್ಟೇಜ್ 3 ಅಂತ ಗೊತ್ತಾಗೋದು ಆ ರಿಪೋರ್ಟ್ ಬಂದಾದಮೇಲೆ. 100% ನಮಗೆ ಕನ್ಫರ್ಮೇಷನ್ ನಮಗೆ ಯಾವ ಸ್ಟೇಜ್ CT ಸ್ಕ್ಯಾನಲ್ಲೆಲ್ಲ ಇದರಲ್ಲಿ ಗೊತ್ತಾಗ್ತದೆ. ಅದನ್ನು ಬಿಟ್ಟು 75% ಆಫ್ the ಪೇಷಂಟ್ಸಿಗೆ, 80% ಆಫ್ the ಪೇಷಂಟಿಗೆ ಮುಂದೆ ಏನು ಟ್ರೀಟ್ಮೆಂಟ್ ಬೇಕಾಗೋದಿಲ್ಲ. ಒಂದು BCG ಅಂತ ಒಂದು ಮದ್ದು ಹಾಕ್ತೀವಿ ನಾವು. ಹೀಗೆ ಒಂದು 6 ವಾರ ಬಂದಾದಮೇಲೆ OPD procedure, ಮೂತ್ರಕೋಶಕ್ಕೆ ಒಂದು ಮದ್ದು ಹಾಕ್ತೀವಿ ನಾವು. ಆಮೇಲೆ ಮನೆಗೆ ಡೈರೆಕ್ಟಾಗಿ ಹೋಗ್ಬೋದು ನಾವು. ಫಾಲೋಅಪ್ಪಲ್ಲಿ ಇರಬೇಕು, 3-3 ತಿಂಗಳಿಗೆ ಒಂದ್ಸಲಿ ಬಂದು ತೋರಿಸ್ಬೇಕು ನಮಗೆ. ಇದು 80% ಆಫ್ the ಜನರಿಗೆ ಇದೇ ಟ್ರೀಟ್ಮೆಂಟ್.
ಅಂದ್ರೆ 3-3 ತಿಂಗಳು ಎಷ್ಟು ಟೈಮ್ ಬರಬೇಕು?
ಹಾಂ, ಅದು ಸ್ಟೇಜ್ ಆಫ್ the ಡಿಸೀಸಲ್ಲಿ ನಾನು ನಿಮಗೆ ಹೇಳಿದಂಗೆ 75% ಪೇಷಂಟ್ಗೆ ಇದೆ ಅಲ್ವಾ, ಮೂತ್ರಕೋಶ ಒಳಗೆ ಇರುತ್ತೆ, ಹರಡೋದಿಲ್ಲ.
ಈ ಥರ ಇದ್ದಾಗ ಇದೊಂದು ಮದ್ದು ನಾವು ಹಾಕ್ತೀವಿ, BCG ಅಂತ ಹಾಕ್ತೀವಿ. ಅದು ನೋಡ್ತೀವಿ ನಾವು, ರಿಪೋರ್ಟ್ ನೋಡಿ ಹೇಳ್ತೀವಿ. ಕೆಲವರಿಗೆ 1 ವರ್ಷ ತನಕ ಹಾಕ್ತೀವಿ, ಕೆಲವರಿಗೆ 2 ವರ್ಷ ತನಕ ಹಾಕ್ತೀವಿ. 3 ತಿಂಗಳಿಗೆ ಒಂದ್ಸಲಿ ಬಂದು ಪ್ರತಿ ವಾರ ಒಂದು 3-4 ಸಲ ಹಾಕಿಸ್ಕೊಳ್ಬೇಕಾಗ್ತದೆ ಅವರು. ಇದು OPD procedure, ಅವ್ರು ಅಡ್ಮಿಟ್ ಆಗೋದು ಬೇಡ, ಬಂದುಬಿಟ್ಟು 10 ನಿಮಿಷದಲ್ಲಿ ಮನೆಗೆ ಹೋಗ್ಬೋದು ಅವರು.
ಓಕೆ ಡಾಕ್ಟರ್, ಅದೇ ರೀತಿ ಈಗ ಸರ್ಜರಿ ಎಲ್ಲ ಆದ್ಮೇಲೆ ಅಥವಾ ಸಂಪೂರ್ಣ ಅವರೊಂದು ಗುಣಮುಖ ಆಗಿದ್ದಾರೆ ಅಂತ ಆದ್ಮೇಲೆ ಮತ್ತೆ ಅವರ ಒಂದು ಅವರ ಜೀವಮಾನದಲ್ಲಿ ಇನ್ನೊಂದ್ಸಲ ಅದೇ ಕಾಯಿಲೆ ಬರ್ಬೋದಾ?
ಹೌದು, ಅಂದರೆ ಡಿಪೆಂಡ್ಸ್. ನಾನು ನಿಮ್ಗೆ ಹೇಳಿದೆ, ಅದು ಇವಾಗ ಕೆಲವೊಂದ್ಸಲ ಆಪರೇಷನ್ ಮಾಡೋಕ್ಕಿಂತ ಮುಂಚೆನೇ ಮೂತ್ರಕೋಶದಿಂದ ಹೊರಗೆ ಹೋದರೆ ಇದೆ ಅಲ್ವಾ, ಈಗ ಸ್ಟೇಜ್ 2 ಅಥವಾ ಸ್ಟೇಜ್ 3 ಕ್ಯಾನ್ಸರ್ ಆದರೆ ಅದು ಪುನಃ ಬರುವ ಚಾನ್ಸ್ ಇದೆ. ಅದನ್ನು ಗೊತ್ತಾಗೋದು ನಾವು ಪೇಷಂಟ್ ಮುಖ್ಯವಾಗಿ ಹೇಳ್ತೀವಿ, ಒಂದ್ಸಲಿ ಟ್ರೀಟ್ಮೆಂಟ್ ಆದಮೇಲೆ ಇದು ಎಲ್ಲ ಕ್ಯಾನ್ಸರ್ಸಿಗೂ ಇದೇ ಇರೋದು, ಫಾಲೋ ಅಪ್ಪಲ್ಲಿ ಇರಿ ನೀವು, ನಾರ್ಮಲ್ ಆಗಿದೆ ಅಂತ ಹೇಳಿಬಿಟ್ಟು ನೀವು ಮನೆಗೆ ಡಾಕ್ಟರ್ ಹತ್ರ ಬರೋದು ನಿಲ್ಲಿಸಬೇಡಿ, ನೀವು ಬಂದುಬಿಡಿ, ನಾವು ಸ್ಕ್ಯಾನಿಂಗ್ ಮಾಡ್ತೀವಿ ಅಥವಾ ಜಸ್ಟ್ ಒಂದ್ಸಲಿ ಕ್ಯಾಮರಾ ಹಾಕಿ ನೋಡ್ತೀವಿ. ಪುನಃ ಬಂದರೆ ನಾವು ಬೇರೆ ಥರ ಕೀಮೋಥೆರಪಿ ಅಂತ ಮದ್ದು ನಾವು ಕೊಡ್ಬೋದು. ನಾವು ಪುನಃ ಒಂದ್ಸಲಿ ಕ್ಯಾನ್ಸರ್ ಬಂದರೆ ಪುನಃ ಬರುವ ಸಾಧ್ಯತೆ ಇದೆ, ಆದರೆ ಸಣ್ಣ ಪ್ರಮಾಣದಲ್ಲಿ ಬರ್ತದೆ. ಅದನ್ನು ನಾವು ಕ್ಯಾಮರಾದ ಲೇಸರಲ್ಲಿ ತೆಗೆದುಬಿಟ್ರೆ ಇದೆ ಅಲ್ವಾ, ಪುನಃ ಕ್ಯಾನ್ಸರ್ ಬರುವ ರಿಸ್ಕ್ ಚಾನ್ಸಸ್ ತುಂಬ ಕಮ್ಮಿ. ಮೇನ್ ಆಗಿರೋದು 3 ತಿಂಗಳಾದಮೇಲೆ ಕ್ಯಾನ್ಸರ್ ಬಂದಿದೆಯಾ ಇಲ್ವಾ ಅಂತ. ಹೆಚ್ಚಿನವರಿಗೆ 3 ತಿಂಗಳಾದಮೇಲೆ ಕ್ಯಾನ್ಸರ್ ಏನೂ ಇಲ್ಲ ಅಂದರೆ ತುಂಬ ಚಾನ್ಸಸ್ ಕಮ್ಮಿ ಮುಂದೆ ಬರುವಂಥದ್ದು.
ಓಕೆ ಡಾಕ್ಟರ್, ಅದೇ ರೀತಿ ಒಂದು ಮೂತ್ರಕೋಶ ಅಲ್ಲದೆ ಬೇರೆ ದೇಹದ ಭಾಗಗಳಿಗೆ ಹರಡಿದ್ರೆ ಆ ಕಾಯಿಲೆ, ಅದಕ್ಕೆ ಟ್ರೀಟ್ಮೆಂಟ್ ಯಾವ ರೀತಿ ಆಗಿದೆ?
ಈಗ ಹೆಚ್ಚಿನದಾಗಿ ಇವಾಗ ನೀವು ನೋಡೋದಾದ್ರೆ ನಮ್ಮ ಹತ್ರ ಬೇಗನೆ ಹೆಲ್ತ್ ಚೆಕಪ್ಪಿಗೆ ಮಾಡಿಬಿಟ್ಟು ಟೆಸ್ಟ್ ಆದಮೇಲೆ ಬೇಗನೆ ಬರ್ತಾರೆ. ಆದರೆ ಕೆಲವೊಂದು ಸಲ ಇದೆ ಅಲ್ವಾ, ಜನರು ಇದ್ರ ಬಗ್ಗೆ ಹೆಚ್ಚು ಗಮನ ಕೊಡೋದಿಲ್ಲ, ಕರಳಿಗೆ ಹರಡ್ತದೆ ಅಥವಾ ಆಮೇಲೆ ಪಕ್ಕದ ಲಂಗ್ಸಿಗೆ ಹರಡ್ತದೆ, ಈ ಥರ ಎಲ್ಲ ಇದ್ರೆ ಇದೆಲ್ಲ ನಮಗೆ ಕೀಮೋಥೆರಪಿನೇ ಕೊಡಬೇಕಾಗ್ತದೆ. ನಮಗೆ ಟ್ರೀಟ್ಮೆಂಟು ಬರೀ ಕ್ಯಾಮರಾದಲ್ಲಿ ತೆಗೆದುಬಿಟ್ಟು ಮುಂದೆ ಟ್ರೀಟ್ಮೆಂಟ್ ಕೀಮೋಥೆರಪಿ ಕೊಡಲೇಬೇಕಾಗ್ತದೆ ನಮಗೆ.
ಎಲ್ಲ ಕಾಯಿಲೆಗಳು ಅಂದರೆ ಒಂದು ಸರ್ಜರಿ ಆದರೂ ಕೂಡ ಕೀಮೋಥೆರಪಿ.
ಹೌದು, ಇದರಲ್ಲಿ ಎರಡು ಥರ ಇದೆ. ಒಂದು ವೇಳೆ ಇದೆ ಅಲ್ವಾ, ಮೂತ್ರಕೋಶದಿಂದ ಸ್ವಲ್ಪ ಮಾತ್ರ ಹೊರಗೆ ಹೋಗಿದ್ರೆ ಇದೆ ಅಲ್ವಾ, ನಾವು ಓಪನ್ ಆಪರೇಷನ್ ಮಾಡಿ ಮೂತ್ರಕೋಶನೇ ತೆಗಿಬೇಕಾಗ್ತದೆ. ಮತ್ತು ಕಿಡ್ನಿಯಿಂದ ಮೂತ್ರ ಹೊರಗೆ ಬರಲಿಕ್ಕೆ ಒಂದು ದಾರಿ ಮಾಡಬೇಕಾಗುತ್ತೆ ಅದು. ಸೊ ಕೆಲವರು ಸ್ಟೋಮಾ ಬ್ಯಾಗ್ ಅಂತ ಹಾಕಿರ್ತಾರೆ. ಇವಾಗ ಹೊಕ್ಳಕ್ಕೆ ಸೈಡಲ್ಲಿ ಇದೆಯಲ್ಲ ಒಂದು ಬ್ಯಾಗ್ ಹಾಕಿ ಇರ್ತೀವಿ, ಅದರಿಂದ ಕಂಟಿನ್ಯೂಸ್ ಆಗಿ ಮೂತ್ರ ಬರೋದು ಒಂದು ಅದು. ಅಥವಾ ಇವಾಗ ಲೇಟೆಸ್ಟ್ ಏನು ಬಂದಿದೆ, ನಾವು ಕರಳಿಂದನೇ ಒಂದು ಆರ್ಟಿಫಿಷಿಯಲ್ ಮೂತ್ರ ಯೂರಿನರಿ ಬ್ಲ್ಯಾಡರ್ ಅಂತ ನಾವು ರಿಪೇರಿ ಮಾಡಿ ಹೊಲಿತೀವಿ ನಾವು. ಸೊ ನಾರ್ಮಲ್ ಆಗಿ ಜನರು ಪೇಷಂಟ್ಸ್ ಮಾಡ್ಬೋದು. ಇದು ಸ್ವಲ್ಪ ಪಟ್ಟಿಗೆ ಇದು ಹೊರಗೆ ಬಂದರೆ ಈ ಥರ ಆಪ್ರೇಷನ್ ಮಾಡ್ಬೋದು. ಇವಾಗ ನಾವು ರೊಬೋಟಿಕ್ ಆಗಿ ಮಾಡ್ತೀವಿ ಅಥವಾ ಲ್ಯಾಪ್ರೋಸ್ಕೋಪಿಯಲ್ಲೂ ಮಾಡ್ತೀವಿ ನಾವು. ಆದರೆ ತುಂಬ ವಿಪರೀತವಾಗಿ ಹೊರಗೆ ಹರಡಿದ್ರೆ ಇದೆ ಅಲ್ವಾ, ಇದಕ್ಕೆ ಕೀಮೋಥೆರಪಿನೇ ಟ್ರೀಟ್ಮೆಂಟ್ ಇರೋದು.
ಅಂದರೆ ಈ ಕಿಮೋಥೆರಪಿ ಅಥವಾ ರೇಡಿಯೇಷನ್ ಟ್ರೀಟ್ಮೆಂಟ್ ಅಂತ ಹೇಳ್ತಾರಲ್ಲ, ಅದೇನು, ಯಾವ ರೀತಿ ಆಗುತ್ತೆ?
ಎರಡು ಥರ ಇದೆ. ಒಂದು ನಾನು ನಿಮಗೆ ಹೇಳಿದಂಗೆ ಇದೆ ಅಲ್ವಾ, ಸ್ವಲ್ಪ ಹರಡಿದರೆ, ಈಗ ಮೂತ್ರಕೋಶ ಸ್ವಲ್ಪ ಹೊರಗೆ ಹೋದರೆ ಇದೆ ಅಲ್ವಾ, ಸ್ಟೇಜ್ 3 ಅಥವಾ ಸ್ಟೇಜ್ 4 ಕ್ಯಾನ್ಸರಲ್ಲಿ ನಾವು ಬರೀ ಕೀಮೋಥೆರಪಿ ಅಥವಾ ರೇಡಿಯೋಥೆರಪಿ ಕೊಡ್ತಾರೆ. ಕೆಲವರು ಹೇಳ್ತಾರೆ ಸ್ಟೇಜ್ 2 ಕ್ಯಾನ್ಸರ್ ಇದೆ, ನಮಗೆ ದೊಡ್ಡ ಓಪನ್ ಆಪ್ರೇಷನ್ ಬೇಡ, ನೀವು ಮೂತ್ರಕೋಶ ತೆಗೆಯೋದು ಬೇಡ, ನಮಗೆ ಆಪ್ರೇಷನಿಗೆ ಅಷ್ಟು ಫಿಟ್ ಇಲ್ಲ ಅಥವಾ ಅವರಿಗೆ ಆಪ್ರೇಷನಿಗೆ ಒಪ್ಪುದಿಲ್ಲ, ಇಂಥವರಿಗೆ ನಾವು ಬರೀ ಕೀಮೋಥೆರಪಿ ಮತ್ತು ರೇಡಿಯೇಷನ್ ಕೊಟ್ಬಿಟ್ಟಿದೆಲ್ಲ ಫುಲ್ ಕ್ಯಾನ್ಸರನ್ನು ಕ್ಯೂರ್ ಮಾಡ್ಬೋದು. ಈ ಸ್ಟೇಜಲ್ಲಿ ಎರಡು ಟ್ರೀಟ್ಮೆಂಟು ಇದೆ. ಒಂದು ಆಪ್ರೇಷನು ಮಾಡ್ಬೋದು ನಾವು, ಆಪ್ರೇಷನ್ ಅಂದರೆ ಓಪನ್ ಆಪ್ರೇಷನು, ಅಥವಾ ನಾವು ಕೀಮೋಥೆರಪಿ ಮತ್ತು ರೇಡಿಯೋಥೆರಪಿನೂ ಅದನ್ನು ಜೊತೆಗೆ ಕೊಡ್ಬೋದು ನಾವು.
ಡಾಕ್ಟರ್, ಈಗ ಈ ಕಾಯಿಲೆ ಬಗ್ಗೆ ನಾವು ಮಾತಾಡಿದ್ವಿ. ಆದ್ರೆ ಈಗ ಈ ಮೂತ್ರಕೋಶದ ಕ್ಯಾನ್ಸರ್ ಅನ್ನುವಂಥದ್ದು ಬರದೇ ಇರೋ ರೀತಿ ಹೇಗೆ ತಡೆಗಟ್ಟಬಹುದು? ಮುನ್ನೆಚ್ಚರಿಕೆ ಕ್ರಮ ಯಾವ ರೀತಿಯಾಗಿ?
ಮೇನ್ ಆಗಿರೋದು ನಾ ಹೇಳಿದೆ ನಿಮಗೆ smoking. Smoking is the highest risk factors. ಇವಾಗ ನಾವೀಗ ವೆಸ್ಟರ್ನ್ ಕಂಟ್ರೀಸಲ್ಲಿ ನೋಡಿದರೆ ಇದೆ ಅಲ್ವಾ, ಇವಾಗ ಇನ್ಸಿಡೆನ್ಸ್ ಸ್ವಲ್ಪ ಹೆಚ್ಚಾಗ್ತಾ ಇದೆ. ಅದು ಏನಕ್ಕೆ ಅಂದರೆ ತುಂಬ ಜನರು ಹೆಲ್ತ್ ಚೆಕಪ್ಪಿಗೆ ಹೋಗ್ತಾ ಇದ್ದಾರೆ. ಆಮೇಲೆ ನೀವು ಹೆಲ್ತ್ ಚೆಕಪ್ಪಿಗೆ ಬೇಗ ಸ್ಕ್ಯಾನಿಂಗ್ ಮಾಡ್ತಾರೆ. ಆದರೆ ಸ್ಮೋಕಿಂಗನ್ನು ನೀವು ಮೇನ್ ಕಾರಣ ಇರೋದು ಸ್ಮೋಕಿಂಗ್. ಸ್ಮೋಕಿಂಗ್ ಮಾಡಿ ನಿಲ್ಲಿಸಿದ್ರೆ ಇದೆ ಅಲ್ವಾ, ಚಾನ್ಸಸ್ ರಿಸ್ಕ್ ಬರೋ ಚಾನ್ಸಸ್ ಇರ್ತಾರೆ, ತುಂಬ ಕಮ್ಮಿ ಆಗ್ತದೆ. ಅದೊಂದು. ಆಮೇಲೆ ಇನ್ನೊಂದಿರೋದು ನಿಮ್ಮ ಮೆಡಿಟೇರಿಯನ್ ಡೈಟ್ ಅಂತ ಹೇಳ್ತಾರೆ. ನಿಮ್ಮ ತರಕಾರಿ ತಗೊಳ್ಳಿ, ಆಮೇಲೆ ಹಣ್ಣು ತಗೊಳ್ಳಿ, ರೆಡ್ ಮೀಟ್ ಅಂತ ಇರೋದು ಕಮ್ಮಿ ಮಾಡಿ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇರೋದು ಇದೆಲ್ಲ ಡಯಟಲ್ಲಿ ಇದೆ ಅಲ್ವಾ, ಹೆಚ್ಚಿದ್ರೆ ಚಾನ್ಸಸ್ ಇರೋದು ಕಮ್ಮಿ ಕ್ಯಾನ್ಸರ್ ಬರೋದು.
ಓಕೆ ಡಾಕ್ಟರ್, ಇಷ್ಟೊತ್ತು ನಮ್ಮ ಜೊತೆ ಕೂತ್ಕೊಂಡು ಮೂತ್ರಕೋಶದ ಕ್ಯಾನ್ಸರ್ನ ಬಗ್ಗೆ ಸಂಪೂರ್ಣ ಮಾಹಿತಿನ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. Thank you.
Thank you.
ನೋಡಿದ್ರಲ್ಲ, ಇಂದಿನ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಮೂತ್ರಕೋಶದ ಕ್ಯಾನ್ಸರ್ನ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳ್ಕೊಂಡ್ವಿ. ಮುಂದಿನ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಿರಂತರ ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ V4news.